ಸುಸ್ತಾಗಿ ಮನೆಗೆ ಬಂದ ಶಾರದಂಗೆ ಮನೆಗೆ ಹಾಕಿದ ಬೀಗ ಕಾಣಿಸುತ್ತೆ. ಹೊಲಿಗೆ ಮಿಷನ್ನ ಕೆಲ್ಸಕ್ಕೋಗಿ ಇನ್ನೂ ಸೊಸೆ ಬಂದಿಲ್ಲ ಅನ್ಸುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯ ಹೊರಗೆ ಹಾಕಿರುವ ಮಂಚ ಕಾಣಿಸುತ್ತೆ. ಸೊಸೆ ಬರುವವರೆಗೂ ಈ ಮಂಚದಲ್ಲಿ ಮಲ್ಕೋತೀನಿ. ಮೊದಲೇ ಸಾಲಕ್ಕಾಗಿ ತಿರುಗಿ ತಿರುಗಿ ತುಂಬಾ ಸುಸ್ತಾಗಿದ್ದೀನಿ. ಕಾಲಂತೂ ತುಂಬಾ ಎಳಿತಾ ಇದೆ, ನಿಲ್ಲಲಾರ್ದೆ ಹೋಗ್ತಾ ಇದ್ದೀನಿ. ಏನಕ್ಕಾದ್ರೂ ಸ್ವಲ್ಪ ವಿಶ್ರಾಂತಿ ತಗೋತೀನಿ ಎಂದು ಮಂಚದ ಹತ್ತಿರಕ್ಕೆ ಬಂತು ಮಂಚದಲ್ಲಿ ಮಲಗುತ್ತಾಳೆ. ಮೆಕ್ಯಾನಿಕ್ ಶಾಪ್ನಲ್ಲಿ ರಮೇಶ್ ಕೆಲಸ ಮಾಡುತ್ತಾ ಓನರ್ಗಾಗಿ ನೋಡ್ತಾ ಇರ್ತಾನೆ. ಈ ಓನರ್ ಏನೋ ದಿನ ಬೇಗ ಬರ್ತಾ ಇದ್ದ, ಈ ದಿನ ಮಾತ್ರ ಎಷ್ಟು ಎದುರು ನೋಡ್ತಾ ಇದ್ರು ಇನ್ನೂ ಬಂದೇ ಇಲ್ಲ. ನಿಜಕ್ಕೂ ಬರ್ತಾನೋ ಇಲ್ವೋ? ದೇವ್ರೇ, ನಮ್ಮ ಓನರ್ ಬರೋ ಹಾಗೆ ನೋಡು ತಂದೆ. ಅವನು ಬಂದ್ರೆ ನಾನು ಮನೆಗೆ ಹೋಗ್ಬಲ್ಲೆ, ಪ್ರಶಾಂತವಾಗಿ ಇರ್ಬಲ್ಲೆ. ಅವನು ಬರ್ದೇ ಇದ್ರೆ ಈ ಮೆಕ್ಯಾನಿಕ್ ಶಾಪಲ್ಲೇ ಮಲಗಬೇಕಾಗಿ ಬರುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಶಾಪ್ ಓನರ್ ಸುಂದರ ಮನೆಗೆ ಬರ್ತಾನೆ. ರಮೇಶನ ಮುಖ ಸಂತೋಷದಿಂದ ಬೆಳಗಿ ಹೋಗುತ್ತೆ. ಉಸಿರು ಎಳೆದುಕೊಳ್ಳುತ್ತಾನೆ ತನ್ನಲ್ಲಿ ತಾನು, ಅಮ್ಮಯ್ಯ ಓನರ್ ಬಂದ್ಬಿಟ್ಟ, ನಾನು ಕೇಳಿದ 10,000 ತಂದಿರ್ತಾನೆ, ಕೆಲ್ಸ ಮುಗಿಸ್ಕೊಂಡು ಹೋಗುವಾಗ ಕೊಡ್ತಾನೆ ಬಿಡು, ಈಗ್ಲೇ ಕೇಳೋದೇನಕ್ಕೆ ಎಂದು ಚೆನ್ನಾಗಿ ಕೆಲಸ ಮಾಡ್ಕೋತಾ ಇರ್ತಾನೆ. ಓನರ್ ಸುಂದರಂ ಕುರ್ಚಿಯಲ್ಲಿ ಕೂತ್ಕೊಂಡು, ರಮೇಶ್ ಒಂದು ಸಲ ಇಲ್ಲಿ ಬಾ ಎಂದು ಕರೆಯುತ್ತಲೇ ದುಡ್ಡು ಕೊಡ್ತಾನೆ ಎಂದು ಆಸೆಯಿಂದ ರಮೇಶ್ ಹೋಗುತ್ತಾನೆ. ಹೇಳಿ ಓನರ್ ಅವರೇ. ಇಲ್ಲಿ ನೋಡು ರಮೇಶು, ನೀನು ಕೇಳಿದ 10,000 ಹೊಂದಿಸಲಾರದೆ ಹೋಗ್ತಾ ಇದೀನಿ, ಮತ್ತೆ ಎಲ್ಲಾದ್ರೂ ಹೊಂದಿಸ್ಕೋ ಎಂದು ಹೇಳುತ್ತಲೇ ರಮೇಶನ ಮುಖ ಬಾಡಿ ಹೋಗುತ್ತೆ ದುಃಖದಿಂದ. ಹೇಗಾದ್ರೂ ಹೊಂದಿಸಿಕೊಡ್ತೀನಿ ಅಂತ ಹೇಳಿದ್ರಲ್ವ ಓನರ್ ಅವರೇ, ಈಗೇನು ಹೀಗಂತ ಇದ್ದೀರಾ? ಎಲ್ಲ ಒಂದೇ ಸಲ ತಿರುಗಿ ಕೊಡಕ್ಕಾಗಲ್ಲ, ಸ್ಯಾಲ್ರಿನಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ ಅಲ್ಲ ಓನರ್ ಅವರೇ. ನೀನು ಹೇಳಿದ್ದೆ ರಮೇಶು, ಆದ್ರೆ ಹೊಂದಿಸಲಾರದ ಪರಿಸ್ಥಿತಿ ಬಂದಿದೆ, ನನ್ನನ್ನು ಅರ್ಥ ಮಾಡ್ಕೋ. ಸಾರಿ ರಮೇಶ್, ಮೊದಲು ಸಲ ನೀನು ಕೇಳಿದ ಹಣನ ಹೊಂದಿಸಲಾರದೆ ಹೋದೆ, ಹೋಗಿ ನಿನ್ನ ಕೆಲ್ಸ ನೋಡ್ಕೋ. ಸಾರಿ ಓನರ್ ಅವರೇ, ಮನಸ್ಸು ತುಂಬಾ ದುಃಖವಾಗ್ತಾ ಇದೆ, ಈ ದಿನ ಕೆಲಸ ಮಾಡಲಾರೆ, ಮನೆಗೆ ಹೊರಟೋಗ್ತೀನಿ, ನನಗೆ ಪರ್ಮಿಷನ್ ಕೊಡಿ. ಅದಲ್ಲ ರಮೇಶ್ ಎಂದು ಬುದ್ಧಿ ಹೇಳಬೇಕು ಎಂದು ಸುಂದರಂ ನೋಡುತ್ತಾನೆ. ಆದರೆ ರಮೇಶ್ ಕೇಳಿಸಿಕೊಳ್ಳದೆ ಶಾಪಿಂದ ದುಃಖದಿಂದ ಹೊರಗೆ ಹೋಗ್ತಾ ಇರ್ತಾನೆ. ಹೊಲಿಗೆ ಮಿಷನ್ ಕೆಲಸದಿಂದ ಸೊಸೆ Anamika ಮನೆಗೆ ಬರ್ತಾಳೆ. ಮಂಚದಲ್ಲಿ ಮಲಗಿಕೊಂಡಿರುವ ಅತ್ತೆ ಶಾರದಾ ಕಾಣಿಸುತ್ತಾಳೆ. ಅವಳ ಹತ್ತಿರಕ್ಕೆ ಬಂದು, ಅತ್ತೆ ಎದ್ದೇಳಿ, ನಾನು ಬಂದ್ಬಿಟ್ಟೆ, ಇನ್ನು ಮನೆಯೊಳಗೆ ಹೋಗೋಣ ಬನ್ನಿ ಅತ್ತೆ ಎಂದು Anamika ಎಷ್ಟು ಎಬ್ಬಿಸಿದರೂ ಶಾರದಾ ಕದಲದೆ ಹಾಗೆ ಮಲಗಿರ್ತಾಳೆ. ಏನಾಯ್ತು ಅತ್ತೆ, ಈಗ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ, ಎದ್ದೇಳಿ. ಆದ್ರೂ ಹಾಡು ಹಗಲು ಹೀಗೆ ಮಂಚದ ಹತ್ರ ಮಲಗಿದ್ದೀರಾ ಏನಕ್ಕೆ, ಎದ್ದೇಳಿ ಎಂದು ಎಷ್ಟು ಪ್ರಯತ್ನ ಮಾಡಿದರೂ ಶಾರದಾ ತುಟಿಕ್ ಪಿಟಿಕ್ ಅನ್ನದೆ ಮಲಗಿರ್ತಾಳೆ. ಇದೇನಿದು, ಎಷ್ಟ್ ಕರೆದ್ರು ನಮ್ಮತ್ತೆ ಹೇಳ್ತಾ ಇಲ್ಲ, ಎಲ್ಲ ಬಿಟ್ಟು ಹೋದ್ಲಾ ಏನೋ? ಮೊದಲೇ ಮಕ್ಕಳನ್ನ ಚೈನಾವಾಲ ಹತ್ರ ತಗೊಂಡ್ ಹೋಗೋದಕ್ಕೆ ದುಡ್ಡು ಹೊಂದ್ಸಕ್ಕೆ ಆಗ್ತಾ ಇಲ್ಲ ಅಂತ ಎಲ್ರೂ ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ರೆ ಈಗ ನಮ್ಮ ಅತ್ತೆ ಏನೋ ಅಮ್ಮೋ ಅಂಥದ್ದೇನು ನಡಿಬಾರ್ದು, ನಮ್ಮ ಅತ್ತೆಗೇನೂ ಆಗ್ಬಾರ್ದು ಎಂದು ಚಕಚಕ ಮನೆ ಬೀಗ ತೆಗೆದು ಮನೆಯೊಳಗೆ ಓಡುತ್ತಾಳೆ. ಶಾರದಾ ಮಂಚದಲ್ಲಿ ಹಾಯಾಗಿ ಮಲಗಿರ್ತಾಳೆ. Anamika ಗಾಬರಿಯಿಂದ ನೀರಿನ ಬಕೆಟ್ ತಂದು ಶಾರದಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಶಾರದಾ ಬೆಚ್ಚಿ ಬಿದ್ದು ಮಳೆ ಮಳೆ ಎಂದು ಎದ್ದು ಕುತ್ಕೋತಾಳೆ.
ಎದುರಿಗೆ Anamika ಬಕೆಟ್ ಹಿಡ್ಕೊಂಡು ನಿಂತಿರೋದು ಕಾಣಿಸುತ್ತೆ. ಏನೇ ಸೊಸೆ ಇದು, ಅತ್ತೆ ಅತ್ತೆ ಅಂತ ಕರೆದ್ರೆ ಹೇಳ್ತೀನಿ ಹೊರತು ಹೀಗೆ ಬಕೆಟ್ ನೀರಿಂದ ಸ್ನಾನ ಮಾಡಿಸ್ತಾರ ಯಾರಾದ್ರೂ? ಅಯ್ಯೋ ಅತ್ತೆ, ಎಷ್ಟು ಸಲ ಕರ್ದೆ ಅಂದ್ಕೊಂಡಿದ್ದೀರಾ ನೀವಾ? ತುಟಿಕನ್ನಿಲ್ಲ ಪಿಟಿಕನ್ನಿಲ್ಲ, ಇನ್ನು ಹೋದ್ರೇನು ಅಂತ ಗಾಬರಿ ಆದೆ. ಬಾಯಲ್ಲಿ ಬಾಯಿಟ್ಟು ಊದ್ಬೇಕು ಅಂದ್ಕೊಂಡೆ, ಆದ್ರೆ ನಿಮ್ಮ ಬಾಯೆಲ್ಲ ವಾಸನೆ ಬರ್ತಾ ಇದೆ ಅಲ್ಲ, ಅದಕ್ಕೆ ನನ್ನ ಬಾಯಿ ನಿಮ್ ಬಾಯಲ್ಲಿ ಇಡಲಾರ್ದೆ ಹೋದೆ. ಆಗ ನನಗೆ ನೀರಿನ ಬಕೆಟ್ ನೆನಪಿಗೆ ಬಂತು ಅಷ್ಟೇ. ಮನೆಗೋಗಿ ನೀರ್ ತಂದು ಸುರ್ದೆ, ನೀವ್ ಎಚ್ಚರಾದ್ರಿ ಎಂದು ಹೇಳುತ್ತಾ ಇದ್ದರೆ ಶಾರದಾ ಕೋಪದಿಂದ ನೋಡುತ್ತಾಳೆ. Anamika ಏನು ಮಾತನಾಡದೆ ಮನೆಯೊಳಗೆ ಹೊರಟು ಹೋಗ್ತಾಳೆ. ಆಗಲೇ ಒಂದು ಪಕ್ಷಿ ಆಕಾಶದಲ್ಲಿ ಎಗರುತ್ತಾ ಹಿಕ್ಕೆಯನ್ನು ಶಾರದಳ ನೆತ್ತಿಯ ಮೇಲೆ ಹಾಕುತ್ತೆ. ಅದನ್ನು ನೋಡಿಕೊಂಡು ಶಾರದಾ ಗಬಗಬ ಮನೆಯೊಳಗೆ ಹೋಗುತ್ತಾಳೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತೆ. ಸಮಯ ರಾತ್ರಿ 8 ಗಂಟೆಯಾಗುತ್ತೆ. ಮಂಚದಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೆಸರಿಗೆ ನಾವು ಪಟ್ಟಣದ ಬದುಕು ಹೊರತು ಎಷ್ಟೋ ಬಡತನದ ರುಚಿ ನೋಡ್ತಾ ಇದೀವಿರಿ. ಅದೆಲ್ಲ ಈಗ ಏನಕ್ಕೆ ಶಾರದಾ? ಈಗ ನಮ್ಮ ಹತ್ರಕ್ಕೆ ಮೊಮ್ಮಗ ಮೊಮ್ಮಗಳು ಬಂದು ಚೈನಾ ವಾಲ್ಗೆ ಕರ್ಕೊಂಡು ಹೋಗೋದ್ರ ಬಗ್ಗೆ ಕೇಳ್ತಾರೆ. ಏನ್ ಹೇಳ್ಬೇಕು ಆಲೋಚಿಸು ಶಾರದಾ, ನನಗಂತೂ ಏನ್ ಹೇಳ್ಬೇಕು ಅರ್ಥವಾಗ್ತಿಲ್ಲ ಎಂದು ಅನ್ನುತ್ತಾ ಇರುವಾಗ ಹರೀಶ್ ಭವ್ಯರು ಬರುತ್ತಾರೆ. ನಗುತ್ತಾ, ಮಕ್ಕಳೇ ಸ್ಕೂಲಲ್ಲಿ ಕೊಟ್ಟ ಹೋಮ್ವರ್ಕ್ ಮಾಡಿದ್ರಾ? ಎಲ್ಲ ಮಾಡ್ಬಿಟ್ವಿ ಅಜ್ಜಿ. ನಮ್ ಮಕ್ಕಳು ತುಂಬಾ ಒಳ್ಳೆಯವರು ಅನ್ನೋ ಮಾತು. ಚೆನ್ನಾಗಿ ಸ್ಕೂಲಿಗೆ ಹೋಗಿ ಶ್ರದ್ಧೆಯಿಂದ ಓದ್ಕೋತಾರೆ, ಮನೆಗೆ ಬಂದು ಚೆನ್ನಾಗಿ ಬರ್ಕೋತಾ ಇದ್ದಾರೆ. ಹೊಗಳಿದ್ದು ಸಾಕು ಅಜ್ಜಿ, ನಾವು ಕೇಳಿದ ಚೈನಾ ವಾಲ್ಸ್ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತೀರಾ ಇಲ್ವಾ? ಮೊದ್ಲು ನಮಗ ಅದು ಹೇಳಿ. ಹೇಳಿ ತಾತಯ್ಯ, ನಮ್ಮನ್ನ ಚೈನಾ ವಾಲ್ ನೋಡೋದಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀರಾ ಇಲ್ವಾ? ಮಕ್ಕಳೇ, ಈಗ ನನ್ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ನಿಮ್ಮ ಅಜ್ಜಿ ಕೈನಲ್ಲೇ ಇದೆ. ಯಾವಾಗ ಹೋಗೋಣ ಅಂದ್ರೆ ಹಾಗೆ ನಾವು ಚೈನಾ ವಾಲ್ಗೆ ಹೋಗಿ ಬರ್ಬೋದು ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಪ್ರಸಾದನನ್ನು ನೋಡುತ್ತಾಳೆ. ಆಗಲೇ ಅವರ ಹತ್ರಕ್ಕೆ Anamika ಸೌಟ್ ಹಿಡ್ಕೊಂಡು ಬರ್ತಾಳೆ. ಎಲ್ರು ಬನ್ನಿ, ಅಡಿಗೆ ರೆಡಿಯಾಗಿದೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಎಲ್ಲರೂ ಊಟ ತಿನ್ನೋದಕ್ಕೆ ಬಂದು ಕೂತ್ಕೋತಾರೆ. Anamika ಮಕ್ಕಳ ಜೊತೆ ಸಹ ಎಲ್ಲರಿಗೂ ಅನ್ನ ಬಡಿಸುತ್ತಾಳೆ. ಎಲ್ಲರೂ ಸೈಲೆಂಟ್ ಆಗಿರ್ತಾರೆ. Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಕ್ಕಳೇ, ಒಂದು ಸಲ ಹೋಗಿ ನಿಮ್ಮಮ್ಮನ ಕೇಳಿ ಬನ್ನಿ ಎಂದು ಹೇಳುತ್ತಾ ಇರುವಾಗ Anamika ತಿರುಗಿ ಅವ್ರ ಹತ್ರಕ್ಕೆ ಬರ್ತಾಳೆ. ಅವರವರ ಹಾಸಿಗೆ ರೆಡಿ ಮಾಡಿಟ್ಟಿದ್ದೀನಿ, ಹೋಗಿ ಮಲ್ಕೊಳ್ಳಿ. ಮಮ್ಮಿ ಮಮ್ಮಿ, ಭವ್ಯ, ಇನ್ನು 2-3 ದಿನದಲ್ಲಿ ನಾವು ಚೈನಾ ವಾಲ್ ನೋಡೋದಕ್ಕೆ ಹೋಗ್ತಾ ಇದೀವಿ ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. ಶಾರದಾ, ರಮೇಶ್, ಪ್ರಸಾದ್ ಮೂವರು ಅಯೋಮಯದಲ್ಲಿ ಇರ್ತಾರೆ. Anamika ಅನ್ನ ಹಾಕಿಕೊಂಡು ತಿನ್ನುತ್ತಾ ಇದ್ದರೆ ಎಲ್ಲರೂ ಹೋಗಿ ಮಲ್ಕೋತಾರೆ. Anamika ಮಾತ್ರ ಮಲಗದೆ ಮನೆಯ ಹೊರಗೆ ನಿಂತುಕೊಂಡು ಆಕಾಶದ ಕಡೆ ನೋಡ್ತಾ ಇರ್ತಾಳೆ. ಒಂದು ಅರ್ಧ ಗಂಟೆ ಕಳೆದ ನಂತರ ಅಲ್ಲಿಗೆ ಶಾರದಾ ಬರ್ತಾಳೆ. ಏನ್ ಸೊಸೆ, ನಿದ್ರೆ ಬರ್ತಾ ಇಲ್ವಾ? ನಿದ್ರೆ ಬಂದೇ ಇಲ್ವಾ? ಇಲ್ಲ ಅತ್ತೆ, 2-3 ದಿನದಲ್ಲಿ ಮಕ್ಕಳನ್ನು ಚೈನಾ ವಾಲ್ ಹತ್ರ ತಗೊಂಡ್ ಹೋಗ್ಬೇಕು ಅಂತ ಹೇಳಿದೆ ಅಲ್ವಾ, ಹೇಗೆ ಕರ್ಕೊಂಡು ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ.
ದುಡ್ಡು ಹೊಂದಲಾರದ ಹೊತ್ತಿಗೆ 2-3 ದಿನದಲ್ಲಿ ಹೋಗ್ತಾ ಇದೀವಿ ಅಂತ ಮಕ್ಕಳ ಹತ್ರ ಏಕೆ ಅಂದೆ ನೀನು? ಮಕ್ಕಳು ಅದನ್ನೇ ನಿಜ ಅಂದ್ಕೊಂಡು ಎಷ್ಟು ಸಂತೋಷ ಪಡ್ತಾ ಇದ್ದಾರೆ, ನಿಂಗ ಆ ವಿಷಯ ಗೊತ್ತಾ? ಯಾರು ಏನ್ ಮಾಡಿದ್ರು ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ಅತ್ತೆ? ನಾನಂತೂ ಸಾಲಕ್ಕಾಗಿ ತಿರುಗದೆ, ಎಲ್ಲೂ ನನಗೆ 1 ರೂಪಾಯಿ ಕೂಡ ಹುಟ್ಟಿಲ್ಲ. ಮಗ ತನ್ನ ಶಾಪ್ ಓನರ್ ಹತ್ರ ಕೇಳ್ದ, ಅವರು ಕೊಟ್ಟಿಲ್ಲ. ಇನ್ನು ನಿನ್ನ ಮಾವಯ್ಯ ಮಾಡುವ ಸೆಕ್ಯೂರಿಟಿ ಗಾರ್ಡ್ ಜಾಬಕ್ಕೆ ಸಂಬಳ ಬರೋದೇ ಹೆಚ್ಚು. ಅಂತಹದ್ದು ಅಷ್ಟು ದೊಡ್ಡ ಮೊತ್ತದಲ್ಲಿ ನಿನಗೆ ಯಾರು ಸಾಲ ಕೊಡ್ತೀನಿ ಅಂತ ಹೇಳಿದ್ರು ಸೊಸೆ? ಯಾರು ಕೊಡ್ತಾ ಇಲ್ಲ ಅತ್ತೆ. ನನ್ನ ಬಂಗಾರದ ತಾಳಿಯನ್ನು ನಾನು ನಾಳೆ ಅಡ ಇಡ್ತಾ ಇದ್ದೀನಿ, ಆ ದುಡ್ಡಿನಿಂದಲೇ ನಾವು ಚೈನಾ ವಾಲ್ ನೋಡೋದಕ್ಕೆ ಹೋಗ್ತಾ ಇದೀವತ್ತೆ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಹೊರಟು ಹೋಗುತ್ತಾಳೆ. ಮಕ್ಕಳಿಗಾಗಿ ನನಗೆ ತಪ್ಪಲ್ಲ ಅತ್ತೆ ಎಂದು ಹೋಗಿ Anamika ಮಲಗಿಕೊಳ್ಳುತ್ತಾಳೆ. 2 ದಿನದ ನಂತರ ಶಾರದಳ ಕುಟುಂಬ ಚೈನಾ ವಾಲ್ ಮೇಲೆ ನಿಂತ್ಕೊಂಡು ಸಂತೋಷದಿಂದ ಸುತ್ತಮುತ್ತಲೂ ನೋಡ್ತಾ ಇರ್ತಾರೆ. ಹರೀಶ್ ಭವ್ಯರಂತೂ ಎಷ್ಟೋ ಸಂತೋಷ ಪಡುತ್ತಾ ಚೈನಾ ವಾಲ್ ಮೇಲೆ ಓಟ ಓಡ್ತಾ ಇರ್ತಾರೆ. ಅದನ್ನು ನೋಡಿ ಪ್ರಸಾದ್ ಗಾಬರಿ ಆಗ್ತಾ ಇರ್ತಾನೆ. ಮಕ್ಕಳೇ ಓಡ್ಬೇಡಿ, ಒಂದ್ ಕಡೆ ಇರಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ತಂಟೆ ಮಾಡದೆ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವರ ಹತ್ತಿರಕ್ಕೆ Anamika ಬರ್ತಾಳೆ. ಮಕ್ಕಳೇ, ಚೈನಾ ವಾಲ್ ನೋಡ್ಬೇಕು ಅನ್ನುವ ನಿಮ್ಮ ಕೋರಿಕೆ ತೀರ್ತಲ್ಲ? ತೀರ್ಹೋಯ್ತು ಮಮ್ಮಿ, ನಾನು ಅಣ್ಣಯ್ಯ ಬಹಳ ಸಂತೋಷವಾಗಿದ್ದೀವಿ. ಸರಿ ತಾಯಿ, ಈಗ ನೀವು ಚೈನಾ ವಾಲ್ ಚರಿತ್ರೆ ಬಗ್ಗೆ ತಿಳ್ಕೋಬೇಕು. ಹೇಳು ಮಮ್ಮಿ. ಮಕ್ಕಳೇ, ಪ್ರಪಂಚದಲ್ಲಿ 7 ವಿಚಿತ್ರದಲ್ಲಿ ಈ ಚೈನಾ ವಾಲ್ ಒಂದು. ಈ 7ನೇ ವಿಚಿತ್ರದಲ್ಲಿ ಅತ್ಯಧಿಕ ಕಾಲದಿಂದ ನಿಂತುಕೊಂಡ ಕಟ್ಟಡ ಈ ಚೈನಾ ವಾಲ್ ಎಂದು ಪ್ರಸಿದ್ಧಿಯಾಗಿದೆ. ಇದನ್ನು the great wall of China ಅಂತ ಕೂಡ ಕರೀತಾರೆ. ಈ ಚೈನಾ ವಾಲ್ 5ರಿಂದ 6 ಮೀಟರ್ ವರೆಗೂ ಅಗಲ, ಹಾಗೆ 7ರಿಂದ 8 ಮೀಟರ್ ವರೆಗೂ ಎತ್ತರವಾಗಿರುತ್ತೆ. ಇನ್ನು ಉದ್ದದ ವಿಷಯಕ್ಕೆ ಬಂದ್ರೆ 21,196 ಮೀಟರ್ ವರೆಗೂ ಇರುತ್ತಂತೆ. ಪರ್ಯಾಟಕ ಪ್ರದೇಶವೆಂದು ಹಾಗೆ ಚೈನಾ ದೇಶದ ರಾಷ್ಟ್ರ ಚಿಹ್ನೆಯಾಗಿ ಕೂಡ ಇದೆ ಅಂತೆ ಮಕ್ಕಳೇ ಎಂದು ಹೇಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಶ್ರದ್ಧೆಯಿಂದ ಕೇಳುತ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ತಿರುಗು ಪ್ರಯಾಣದಲ್ಲಿ ಎಲ್ಲರೂ ಸೇರಿ ಒಂದು ಹೋಟೆಲ್ನಲ್ಲಿ chow mein ತಿಂತಾ ಇರ್ತಾರೆ. ಅದು ಮಕ್ಕಳಿಗೆ ತುಂಬಾ ಹಿಡಿಸುತ್ತೆ. ಮಮ್ಮಿ, ನಾವು ಮನೆಗೆ ಹೋದ ಮೇಲೆ ನನಗಿದು ಮಾಡಿಕೊಡು. ಇದಲ್ಲಮ್ಮ, ಇದನ್ನ ಇಲ್ಲಿ chow mein ಅಂತಾರೆ, ಇಲ್ಲಿ ಚೈನಾದವರು ಬಹಳ ತಿಂತಾರೆ, ಇದು ತುಂಬಾ ಚೆನ್ನಾಗಿದೆ ಮಮ್ಮಿ, ಮನೆಗೆ ತುಂಬಾ ತಗೊಂಬ ಮಮ್ಮಿ. ಸರಿ ಮಗನೇ, ತರ್ತೀನಿ ಎಂದು Anamika ಚೌಮೀನು ತೆಗೆದುಕೊಳ್ಳುತ್ತಾಳೆ. ಎಲ್ಲರೂ ತಿರುಗಿ ಪಟ್ಟಣದಲ್ಲಿರುವ ತಮ್ಮ ಮನೆಗೆ ತಿರುಗಿ ಬರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಹೊಲಿಗೆ ಮಿಷನ್ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ರಮೇಶ್ ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದು ದಿನ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಮನೆಗೆ ಬರ್ತಾರೆ. ಮಮ್ಮಿ ಮಮ್ಮಿ chow mein ಮಾಡ್ಕೊಡು. ಹೌದು ಮಮ್ಮಿ, ಮಾಡಿಕೊಡು, chow mein ತಿನ್ನದೆ ವಾರವಾಗಿ ಹೋಗ್ತಾ ಇದೆ. ಈ ದಿನ ಹೇಗಾದ್ರೂ ನಮಗೆ chow mein ಮಾಡಿ ಕೊಡ್ಬೇಕು, chow mein ಬೇಕು, ಈಗ ಮಾಡ್ಕೊಡು. ಸರಿ ಮಕ್ಕಳೇ, ನೀವು ಹೋಮ್ವರ್ಕ್ ಮಾಡ್ಕೋತಾ ಇರಿ, ನಾನು ಇಷ್ಟರಲ್ಲಿ ನೀವು ಕೇಳಿದ ಚೌಮೀನು ಮಾಡಿಕೊಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಎಷ್ಟೋ ಸಂತೋಷ ಪಡುತ್ತಾರೆ. ವಾವ್, ಓಕೆ ಮಮ್ಮಿ, ನಾನು ಅಣ್ಣಯ್ಯ ಹೋಗಿ ಹೋಮ್ವರ್ಕ್ ಮಾಡ್ಕೋತಾ ಇರ್ತೀವಿ, ನೀನು ನಮಗಾಗಿ ಬಿಸಿ ಬಿಸಿಯಾಗಿ ರುಚಿಕರವಾದ chow mein ಮಾಡ್ಕೊಂಡ್ ಬರ್ಬೇಕು. Okay mummy, thank you mummy ಎಂದು ಹೇಳಿ ಮಕ್ಕಳು ಮನೆಯೊಳಗೆ ಹೋಗಿ ಹೋಮ್ವರ್ಕ್ ಮಾಡ್ಕೋತಾ ಇರ್ತಾರೆ.
Anamika ತನ್ನ ಮಕ್ಕಳಿಗಾಗಿ ಬಿಸಿ ಬಿಸಿಯಾಗಿ ಚೌಮೀನನ್ನು ರುಚಿಕರವಾಗಿ ಮಾಡಿ ಕೊಡುತ್ತಾಳೆ. ಮಕ್ಕಳು ಸಂತೋಷದಿಂದ ತಿನ್ನುತ್ತಾ ಶ್ರದ್ಧೆಯಿಂದ ಓದ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಧನವಂತರಾದ ಮಾಧವರಾವ್ ತನ್ನ ಹೆಂಡತಿ ಶ್ಯಾಮಲಾಳ ಜೊತೆ ಸೇರಿ ಇರುತ್ತಾ ಬೆಡ್ ಮೇಲೆ ಹಾಕಿದ ತನ್ನ ಅವಳಿ ಮಕ್ಕಳ ಜೊತೆ ಆಡ್ಕೋತಾ ಇರ್ತಾನೆ. ಆ ಮಕ್ಕಳು ನಗ್ತಾ ಇರ್ತಾರೆ. ಆ ನಗುವನ್ನು ನೋಡಿ ಮಾಧವರಾವ್ ಬಹಳ ಸಂತೋಷ ಪಡ್ತಾ ಇರ್ತಾನೆ. ಆಗಲೇ ಶ್ಯಾಮಲಾ ಅವನ ಹತ್ರಕ್ಕೆ ಬರ್ತಾಳೆ. ಹೀಗೆ ಅವಳಿ ಮಕ್ಕಳ ಜೊತೆಗೆ ಆಟ ಆಡ್ತಾ ಇರ್ತೀರಾ? ಆಫೀಸ್ಗೆ ಹೋಗಿ ಕೆಲಸ ಮಾಡೋದೇನಾದ್ರೂ ಇದೆಯಾ? ನನ್ನ ಸಂತೋಷ, ನನ್ನ ಸಂಭ್ರಮ ಈ ಮಕ್ಕಳೇ. ನಾನು ಆಫೀಸ್ಗೆ ಹೋಗಿ ಏನ್ ಮಾಡ್ತೀನಿ ಹೇಳಿ? ಸರಿ ಹೋಯ್ತು. ಈ ಸಂತೋಷ ಸಂಭ್ರಮ 25 ವರ್ಷ ನಮ್ ಜೊತೆಗೆ ಇರುತ್ತೆ. 25 ವರ್ಷ ಇರೋದಂದ್ರೇನು? ಆಮೇಲೆ ಎಲ್ಲಿಗೆ ಹೋಗುತ್ತೆ? ಅತ್ತೆಯವ್ರ ಮನೆಗೆ ಹೋಗ್ತವೆ. ಹಾಗೆ ಆಗೋದಕ್ಕೆ ಬಿಡಲ್ಲ ಶ್ಯಾಮಲ. ನಾನು ಪ್ರಾಣದಿಂದಿರುವವರೆಗೂ ನನ್ನ ಕಣ್ಣ ಮುಂದೆನೆ, ನನ್ನ ಹತ್ರನೇ ಸಂತೋಷ ಸಂಭ್ರಮ ಎರಡು ಇರಲೇಬೇಕು. ಇರುತ್ತೆ ಹೊರತು ಅಲ್ಲಿ ಆಫೀಸಲ್ಲಿ ಕೆಲಸ ಸರಿಯಾಗಿ ನಡೀದೇ ಇದ್ರೆ ನಷ್ಟ ಬರುತ್ತೆ. ನಾವು ನಾಲ್ವರಲ್ಲಿ ನಗು ಪಾಲಾಗ್ತೀವಿ. ಅವಾಗವಾಗ ಆಫೀಸ್ಗೆ ಹೋಗ್ ಬನ್ನಿ. ಮಕ್ಕಳನ್ನ ನೋಡ್ಕೊಳ್ಳುವ ಆಯಾ ರಮಣಮ್ಮ ಬಂದ್ಲಾ? ಈಗ್ಲೇ ಬಂದ್ರು ರೀ. ಮಕ್ಕಳಿಗೆ ಡಬ್ಬ ಹಾಲು ರೆಡಿ ಮಾಡ್ತಾ ಇದ್ದಾಳೆ. ಸರಿ ಶ್ಯಾಮಲ, ಮಕ್ಕಳು ಜಾಗ್ರತೆ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಎಂದು ಮಾಧವರಾವ್ ಮನೆಯಿಂದ ಕಾರಿನಲ್ಲಿ ಹೊರಟು ಹೋಗುತ್ತಾನೆ. ಹಾಲಿನ ಡಬ್ಬ ಹಿಡಿದುಕೊಂಡು ರಮಣಮ್ಮ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ರಮಣಮ್ಮ, ನೀನು ಮಕ್ಕಳಿಗೆ ಹಾಲು ಕುಡಿಸ್ತಾ ಇರು, ನಾನು ಹೋಗಿ ಅಡ್ಗೆ ಮಾಡ್ತೀನಿ. ಹಾಗೆ ಅಮ್ಮ ಎಂದು ಹೇಳುತ್ತಲೇ ಶ್ಯಾಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮಣಮ್ಮ ಒಂದು ಮಗುವಿಗೆ ಹಾಲು ಕುಡಿಸುತ್ತಾಳೆ. ಆ ಮಗು ಹಾಲು ಕುಡಿದು ಸಂತೋಷದಿಂದ ನಿದ್ರಿಸುತ್ತದೆ. ಅದೇ ಸಮಯಕ್ಕಾಗಿ ನೋಡುತ್ತಾ ಇರುವ ರಮಣಮ್ಮ ಮಲಗಿಕೊಂಡಿರುವ ಮಗುವನ್ನು ಎತ್ತಿಕೊಂಡು ಆ ಮನೆಯಿಂದ ಹೊರಗೆ ಬಂದು ಭಯ ಭಯದಿಂದಲೂ ಸುತ್ತಲೂ ನೋಡುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ನನ್ನನ್ನು ಕ್ಷಮಿಸು ತಾಯಿ, ನಾನ್ ಮಾಡ್ತಾ ಇರೋದು ತಪ್ಪೆ, ಆದ್ರೆ ತಪ್ಪಲ್ಲ ಎಂದು ದುಃಖದಿಂದ ಒಂದು ಮರದ ಹತ್ರಕ್ಕೆ ಹೋಗಿ ನಿಂತ್ಕೋತಾಳೆ. ಸ್ವಲ್ಪ ಸಮಯದ ನಂತರ ರಾಜಯ್ಯ ಸಾವಿತ್ರಿ ದಂಪತಿಗಳು ಬಂದು ರಮಣಮ್ಮನಿಗೆ ದುಡ್ಡು ಕೊಟ್ಟು ಆಕೆ ಹತ್ರ ಮಲಗಿಕೊಂಡಿರುವ ಮಗುವನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ಮೇಲಿಂದ ಆ ಶ್ಯಾಮಲ ನಿನ್ನನ್ನ ಗೊಡ್ಡಿ ಅಂತ ಅಳಿಸೋದಿಲ್ಲ ಸಾವಿತ್ರಿ. ರಮಣಮ್ಮ, ನೀನು ಕೂಡ ಇಲ್ಲೆಲ್ಲೂ ಇರ್ಬೇಡ, ಎಲ್ಲಿಗಾದ್ರೂ ದೂರವಾಗಿ ಹೊರಟು ಹೋಗು ಎಂದು ಅಲ್ಲಿಂದ ಅವರು ಹೋಗುತ್ತಾ ಇರುತ್ತಾರೆ. ಹಾಗೆ 25 ವರ್ಷ ಕಳೆಯುತ್ತದೆ. ಅತ್ತೆ ಶಾರದಾ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು, ದೊಡ್ಡ ಸೊಸೆ ಅಮೃತ ಎಲ್ಲಿದ್ದಾಳೋ? ಕಿಚನ್ ನಲ್ಲಿ ಎರಡು ಜಡೆ ಹಾಕಿಕೊಂಡ ಹಳ್ಳಿ ಸೊಸೆ ಅಮೃತ, ಅತ್ತೆಯವರೇ, ನಾನು ಅಡ್ಗೆ ಮನೆಯಲ್ಲಿದ್ದೀನಿ, ಏನ್ ಬೇಕೋ ಹೇಳಿ. ತಾಮ್ರದ ತಮ್ಗೆ ತುಂಬಾ ಬಿಸಿ ಬಿಸಿ ಟೀ ತಗೊಂಬ ಅಂತ ಹೇಳ್ತೀರಾ ಎಂದು ಅಮೃತ ಅನ್ನುತ್ತಲೇ ಶಾರದಾ అయిಷ್ಟದಿಂದಲೇ ಮುಖ ಬಿಟ್ಟು ತನ್ನಲ್ಲಿ ತಾನು, ಈ ಹಳ್ಳಿಯ ದೊಡ್ಡ ಸೊಸೆನ ಕರೆದ್ರು ಮಾತಾಡ್ಸಿದ್ರು ತಾಮ್ರದ ಚೊಂಬು ಅಂತಾಳೆ, ಬಿಸಿ ಬಿಸಿ ಟೀ ಅಂತಾಳೆ. ಈ ಸೊಸೆಗೆ ಇವೆರಡು ಬಿಟ್ಟು ಇನ್ನೊಂದು ಮಾತಂತ ಇಲ್ಲ. ಹೇಳಿದ ಕೆಲಸ ಮಾತ್ರ ಹೇಳಿದ ಹಾಗೆ ಮಾಡ್ತಾಳೆ ಅಷ್ಟೇ ಎಂದು ಅಂದುಕೊಳ್ಳುತ್ತಾ ಇರುವ ಕಿಚನ್ ನಲ್ಲಿರುವ ಅಮೃತ ಗಟ್ಟಿಯಾಗಿ, ಅತ್ತೆ, ಬಿಸಿ ಬಿಸಿ ಚಾಯ್ ತಗೊಂಬರ್ಲಾ ಎಂದು ಮತ್ತೆ ಕೇಳುತ್ತಾಳೆ. ನಿನ್ನ ತಾಮ್ರ ಚೊಂಬು ಬೇಡ, ಫಿಟ್ಟಿಂಗು ಬೇಡ, ನೀನೀಗ ನೇರವಾಗಿ ನನ್ನ ಡೈನಿಂಗ್ ಟೇಬಲ್ ಹತ್ರ ಬಾ ಸೊಸೆ. ಈಗ್ಲೇ ಬರ್ತಾ ಇದ್ದೀನಿ ಅತ್ತೆ ಎಂದು ಅಮೃತ ಕಿಚನ್ ಒಳಗಿಂದ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡ ತನ್ನ ಅತ್ತೆ ಶಾರದಾಳ ಹತ್ರಕ್ಕೆ ಬರ್ತಾಳೆ. ಈಗ ಹೇಳಿ ಅತ್ತೆ, ಯಾಕೆ ನನ್ನ ಕರೆದ್ರಿ? ಬಿಸಿ ಬಿಸಿ ಚಾಯ್ನ ತಾಮ್ರ ಚೊಂಬಲ್ಲದೆ ಮನೇಲಿರುವ ಸ್ಟೀಲ್ ಚೊಂಬಲ್ಲಿ ಸುರಿದು ತಂದ್ಕೊಡ್ಲಾ ಮತ್ತೆ? ಓ ಹಳ್ಳಿಯ ದೊಡ್ಡ ಸೊಸೆ, ನಿನಗೆ ಕೈ ಮುಗಿತೇನೆ, ನಿನ್ನ ಟೀ ಗಲಾಟೆ ಪಕ್ಕದಲ್ಲಿಡು. ನಾನ್ ಹೇಳುವ ತನಕ ನೀನು ಮಾತ್ರ ಬಾಯ್ ಬಿಡಬೇಡ. ಮಾತಾಡಿದ್ರು ಬಾಯಿ ತೆಗೆದ್ರು ಹಾವಿನ ಚರ್ಮದಿಂದ ಹೊಲ್ದು ಬಿಡ್ತೀನಿ ಎಂದು ಹೇಳುತ್ತಲೇ ಅಮೃತ ಬಾಯಿ ಮೇಲೆ ಕೈ ಹಾಕಿಕೊಳ್ಳುತ್ತಾಳೆ. ಈಗ ಸಿಟಿ ಸೊಸೆ ಅನಾಮಿಕಳನ್ನ ಕರಿಬೇಕು. Anamika, ಓ ಸಿಟಿ ಸೊಸೆ ಎಂದು ಕರೆಯುತ್ತಲೇ ಮಾಡರ್ನ್ ಲುಕ್ ನಂದಿರುವ ಸಿಟಿ ಸೊಸೆ Anamika ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ಮೇಕಪ್ ಹಾಕೋತಾ ಇರ್ತಾಳೆ. ಏನತ್ತೆ, ನನ್ ಕೈ ಖಾಲಿಯಾಗಿಲ್ಲ, ನಾನು ಮೇಕಪ್ ಹಾಕೋತಾ ಇದ್ದೀನಿ, ಈಗ ನಾನ್ ಬರಲ್ಲ ಅತ್ತೆ. ನನ್ ಮಗ ರಮೇಶು ಹೇಳಿದ ಮಾತು ಮರ್ತೋದ್ಯ ಸೊಸೆ ಎಂದು ಶಾರದಾ ಅನ್ನುತ್ತಲೇ, ಓಹೋ ಅದೊಂದಿದೆ ಅಲ್ವಾ, ನಾನು ರಾಮ್ನ ಲವ್ ಮಾಡಿ ತಪ್ಪು ಮಾಡ್ದೆ ಎಂದು ಅಂದುಕೊಂಡು ಮೇಲೆ ಮಾತ್ರ ಶಾರದಳಿಗೆ ಕೇಳುವ ಹಾಗೆ ಈಗಂತಾಳೆ. ಬರ್ತಾ ಇದ್ದೀನಿ ಅತ್ತೆ, ಮೇಕಪ್ ಇಲ್ಲದೆ ಬಾ ಸೊಸೆ ಎಂದು ಹೇಳುತ್ತಲೇ ಹಾಗೆ ಅತ್ತೆ ಎಂದು Anamika ತಕ್ಷಣ ವಾಶ್ರೂಮ್ ಒಳಗೆ ಹೋಗುತ್ತಾಳೆ. ಶಾರದಾ ಹಳ್ಳಿಯ ಸೊಸೆ ಅಮೃತಳ ಜೊತೆ ಮಾತನಾಡುತ್ತಾ ಇರುವಾಗ ಸಿಟಿ ಸೊಸೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಅಮೃತ Anamika ಇಬ್ಬರು ಒಂದೇ ತರ ಇರ್ತಾರೆ. ಅವಳಿಗಳು ಅಮೃತ Anamika ಇಬ್ಬರು ಒಬ್ರನ್ನೊಬ್ರು ನೋಡ್ಕೋತಾ ಇರ್ತಾರೆ. ನೋಡ್ಕೊಂಡಿದ್ದು ಸಾಕು ಸೊಸೆ ಅಂದ್ರೆ ಇಬ್ರು ಅಲ್ಲಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಸಿಟಿ ಸೊಸೆ Anamika ಕೂತ್ಕೋತಾಳೆ. ಆದ್ರೆ ಹಳ್ಳಿ ಸೊಸೆ Anamika ಮಾತ್ರ ಹಾಗೆ ನಿಂತ ಇರ್ತಾಳೆ. ಓ ಅಮ್ಮ ಅತ್ತೆ, ನಾನು ತಮ್ಮ ಮುಂದೆ ಕೂತ್ಕೋಬೇಡ ಅಂತ ನಮ್ಮಮ್ಮ ಹೇಳಿದ್ದಾಳೆ, ಅದಕ್ಕೆ ನಾನು ಕೂತ್ಕೊಳ್ಳಲ್ಲ ಅತ್ತೆ, ನಿಂತ್ಕೊಂಡೇ ಇರ್ತೀನಿ. ನಿಜಕ್ಕೂ ವಿಷಯವೇನು ಹೇಳಿ? ಇಬ್ರು ನಿಜ ಹೇಳ್ರೆ, ನೀವಿಬ್ರು ಅಕ್ಕ ತಂಗಿಯರೇ ಅಲ್ವಾ? ಬೇಕು ಅಂತ ಒಬ್ರು ಹಳ್ಳಿಲಿ ಬೆಳೆದಿದ್ದೀರಾ, ಇನ್ನೊಬ್ರು ಸಿಟಿಲನ್ನೇ ಬೆಳೆದಿದ್ದೀರಾ ಅಷ್ಟೇನಾ? ನಾನ್ಸೆನ್ಸ್ ಅತ್ತೆ, ನಾನು ಅಮೃತ ಅಕ್ಕ ತಂಗಿ ಅಂತ ನೀವ್ ಅನ್ಕೊಂಡ್ರೆ ಸರಿ ಹೋಗಲ್ಲ. ಒಂದೇ ಹೋಲಿಕೆಯಲ್ಲಿ ಇದ್ದಿದ್ದಕ್ಕೆ ಮಾತ್ರ ಅಕ್ಕ ತಂಗಿಯರಾಗಿ ಹೋಗ್ತೀವಾ? ನಾನೇನು ನನ್ನ ಅಂತಸ್ತೇನೋ? ಹೌದು ಹೌದು Anamika, ನೀನು ದುಡ್ಡಿರುವ ಮಾಧವರಾವ್ ಮಗಳು ಅಲ್ವಾ? ನಾನು ಹಳ್ಳಿನಲ್ಲಿರುವ ರಾಜಯ್ಯನ ಮಗಳು ಅತ್ತೆ. ನಿನ್ನ ನಡವಳಿಕೆ ನೋಡಿದ್ರೆ ಗೊತ್ತಾಗುತ್ತೆ ಬಿಡು. ನೀನು ಮತ್ತೆ ಬಾಯ್ ಬಿಟ್ಟು ಅದನ್ನ ಹೇಳೋ ಅಗತ್ಯವಿಲ್ಲ. ನಿನ್ನ ಎರಡು ಜಡೆ ಹಳ್ಳಿತನ ಎಲ್ಲ ತುಂಬಾನೇ ಇದೆ. ಅತ್ತೆಯವ್ರೆ, ಹೇಗೂ ಕರೆದಿದ್ದೀರಲ್ಲ, ನಾನು ನಿಮ್ಮನ್ನ ಬಹಳ ಪ್ರಶ್ನೆಗಳು ಕೇಳ್ಬೇಕು ಅಂದ್ಕೊಂಡಿದ್ದೀನಿ, ಕೇಳ್ಬೋದಾ? ಏನು ಬಹಳ ಪ್ರಶ್ನೆ ಕೇಳ್ತೀಯಾ? ಏನು ಆ ಬಹಳ ಪ್ರಶ್ನೆಗಳು? ಅತ್ತೆ, ನಿಮ್ಮ ಕ್ವಿಜ್ ನೀವ್ ಆಡ್ಕೊಳ್ಳಿ, ನಾನು ಹೋಗಿ ಮೇಕಪ್ ಹಾಕೋಬೇಕು. ನೀನು ಕೂಡ ಇರು ತಂಗಿ. ತಂಗಿ ಅಲ್ಲ, Anamika ಅಂತ ಕರಿ ಅಂತ ಎಷ್ಟು ಸಲ ಹೇಳ್ಬೇಕು? ಸರಿ ಸರಿ Anamika, ಕೋಪ ಮಾಡ್ಕೋಬೇಡ, ನೀನು ಕೂಡ ಇರು. ಅತ್ತೆ, ನಾನು Anamika ಇಬ್ಬರು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀವಿ. ಎಲ್ಲ ಕೆಲಸ ನನ್ನ ಹತ್ರ ಮಾಡಿಸ್ತೀರಾ, ಹೊರಗಡೆ ಮಾತ್ರ ಅನಾಮಿಕಳ ಜೊತೆ ಸೇರಿ ಹೋಗ್ತೀರಾ. ಏನಾದ್ರೂ ಫಂಕ್ಷನ್ ನಡೆದಾಗೆ ಕೂಡ ಅನಾಮಿಕಳನ್ನೇ ಕರ್ಕೊಂಡು ಹೋಗ್ತೀರಾ. ನನ್ನನ್ ಮಾತ್ರ ಯಾಕೆ ಕರ್ಕೊಂಡು ಹೋಗಲ್ಲ? ಯಾಕೆ ಅಂದ್ರೆ ನೀನು ಪದ್ಧತಿ ತಿಳಿಯದ ಹಳ್ಳಿಯ ಮೊದ್ದು ಆದ್ರಿಂದ.
Anamika ಲೋಕಜ್ಞಾನ ತಿಳಿದ ಹುಡುಗಿ ಆದ್ರಿಂದ, ಮೇಲಾಗಿ ಓದ್ಕೊಂಡ ಹುಡುಗಿ, ದುಡ್ಡಿರುವ ಹುಡುಗಿ. ನಾಳೆ ನನ್ಗೇನಾದ್ರೂ ಆದ್ರೆ ದುಡ್ಡಿನ ಅಗತ್ಯ ಬೀಳುತ್ತೆ, ಆಗ ಯಾರು ಕೊಡ್ತಾರೆ? Anamika ಕೊಡ್ತಾಳೆ. ಪದ್ಧತಿ ಅಂದ್ರೆ ಎಗ್ಗಿಲ್ಲದೆ ನಿಮ್ ಮುಂದೆ ಕೂತ್ಕೊಳ್ಳೋದ? ನಿಮ್ಗೆ 15 ದಿನ ಜ್ವರ ಬಂದಾಗ ನಿಮ್ಗೆ ಎಷ್ಟೋ ಉಪಚಾರ ಮಾಡ್ದೆ ಕನಿಷ್ಠ ನಿಮ್ಮನ್ನ ನೋಡೋದಕ್ಕೆ ಕೂಡ ಬರ್ದೇ ಇರೋದಾ? ನೀವು ಚೆನ್ನಾಗಿದ್ದಾಗ ನಿಮ್ ಜೊತೆ ಕಾರಲ್ಲೇ ತಿರುಗಿ ನಿಮಗೆ ಚೆನ್ನಾಗಿಲ್ಲದಿದ್ದಾಗ ಬಿಟ್ಟು ಬಿಡೋದಾ? ಕಾರು ಬಂಗ್ಲೆ ಇರೋದಾ ಅತ್ತೆ ಎಂದು ಅಮೃತ ಕೇಳುತ್ತಲೇ ಶಾರದಾ ಮೌನವಾಗಿರುತ್ತಾಳೆ. ಅವರ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ಹೇಳು ಶಾರದಾ, ದೊಡ್ಡ ಸೊಸೆ ಕೇಳ್ತಾ ಇದ್ದಾಳಲ್ಲ, ಅಷ್ಟು ಮಾತ್ರ ಕೆಲ್ಸ ಸೇವೆ Anamika ನಂಗೆ ಮಾಡ್ತಾಳೆ. ಏನ್ Anamika? ಹಾ ಮಾಡ್ತೀನಿ ಅತ್ತೆ, ನಿಮ್ಗಾಗಿ ಎಲ್ಲ ಮಾಡ್ತೀನಿ, ಅವರು ಮಾಡು ಅಂತ ಹೇಳಿದಾರಲ್ಲ. ಅಂದ್ರೆ ತಮಾಷೆಯಾಗಿ ಒಂದು ಆಟ ಆಡೋಣ ಶಾರದಾ. ಆಟನಾ? ಏನಾಟ? ಒಂದು 10 ದಿನ Anamika ಅಮೃತ ಹಾಗೆ ಎಲ್ಲ ಕೆಲ್ಸ ಮಾಡ್ಬೇಕು. ಅಮೃತ ಅನಾಮಿಕಳ ಹಾಗೆ ಮೇಕಪ್ ಹಾಕೋತಾ ರಿಚ್ ಆಗಿರ್ತಾಳೆ. ಏನಂತೀಯ ಶಾರದಾ? ಇದಕ್ಕೆ ನೀನು ಒಪ್ಕೊಂಡ ಹಾಗೆ ಅಲ್ವಾ? ಹೌದು ರೀ, ಒಪ್ಕೋತೀನಿ. ಅಮೃತ ಸೊಸೆ, ನೀನ್ ಹೋಗಿ ಮೇಕಪ್ ಹಾಕೋತಾಯಿ ಹೋಗು. ನನಗೆ ಮೇಕಪ್ ಬೇಡ ಮಾವರೇ, ನಾನು ಹೀಗೆ ಇರ್ತೀನಿ. ಆದ್ರೆ Anamika ತಂಗಿ ಹಾಗೆ ಮಂಚದ ಮೇಲೆ ಕೂತ್ಕೊಂಡಿರ್ತೀನಿ. ಇನ್ ಮೇಲಿಂದ ಎಲ್ಲ ಕೆಲ್ಸ ಅನಾಮಿಕನೇ ಮಾಡ್ತಾಳಲ್ಲ ಎಂದು ಹೇಳಿ ಅಮೃತ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆಗಿನಿಂದ ಸಿಟಿ ಸೊಸೆ ಅನಾಮಿಕಳ ಹತ್ತಿರ ಶಾರದಾ ಮನೆ ಕೆಲಸ, ಅಡ್ಗೆ ಕೆಲಸ, ಎಲ್ಲ ಕೆಲಸ ಮಾಡಿಸ್ತಾ ಇರ್ತಾಳೆ. Anamika ಇಷ್ಟದಿಂದಲೇ ಕೆಲಸವೆಲ್ಲ ಮಾಡ್ತಾ ಇರ್ತಾಳೆ. ಚಿಚಿ, ಇದನ್ನೆಲ್ಲ ಕೆಲ್ಸ ಅಂತಾರ? ಚಾಕ್ರಿ ಚಾಕ್ರಿ ಅಂತಾರೆ. ದುಡ್ಡಿನಲ್ಲಿ ಹುಟ್ಟಿ ಸಿಟಿಯಲ್ಲಿ ಬೆಳ್ಕೊಂಡು ಹೀಗೆ ಚಾಕ್ರಿ ಮಾಡ್ತಾ ಇರೋದಕ್ಕೆ ಕಾರಣ ತನ್ನ ಒಳ್ಳೆ ಮನಸ್ಸಿನಿಂದ ನನ್ನನ್ನು ಆಕರ್ಷಿಸಿದ ನನ್ನ ಗಂಡ ರಾಮ್, ಅದೇ ರೀ ರಮೇಶ್. ಅವನು ಇಟ್ಟ ಕಂಡೀಷನ್ಸ್ಗೆ ನಾನು ಒಪ್ಕೊಂಡು ಮದುವೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈ ಕೆಲಸ ಮಾಡ್ತಾ ಇದ್ದೀನಿ ಎಂದು ದುಃಖ ಪಡುತ್ತಾ ಇರುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸಿಟಿ ಸೊಸೆ Anamika ಎಲ್ಲ ಕೆಲಸಗಳು ಮಾಡಲಾರದೆ ಹೋಗ್ತಾಳೆ. ಹಾಗೆ ಹಳ್ಳಿಯ ಅಮೃತ ಯಾವ ಕೆಲಸವೂ ಮಾಡದೆ ಖಾಲಿಯಾಗಿ ಮನೆಯಲ್ಲಿ ಇರಲಾರದೆ ಹೋಗ್ತಾಳೆ. ಒಂದು ದಿನ Anamika ಮಾಡಿದ ಅಡಿಗೆ ತಿನ್ನಲಾರದೆ ಎಲ್ಲವನ್ನೂ ನೆಲದ ಮೇಲೆ ವಾಂತಿ ಮಾಡ್ಕೋತಾಳೆ ಶಾರದಾ. Anamika ಬೇಸರಿಕೆಯಿಂದ ಮುಖವಿಟ್ಟು, ಚಿಚಿ, ಇದೆಲ್ಲ ನಾನು ಕ್ಲೀನ್ ಮಾಡಲ್ಲ, ಹೊರಗೆ ನಾನ್ ಮಾಡ್ತೀನಿ Anamika, ನೀನು ಯೋಚನೆ ಮಾಡ್ಬೇಡ ಎಂದು ಅಮೃತಳ ಎಲ್ಲವನ್ನು ಕ್ಲೀನ್ ಮಾಡುತ್ತಾಳೆ. Anamika ಮಾತ್ರ ಅಸಹನೆಯಿಂದ ಮುಖವಿಟ್ಟುಕೊಂಡು ಹಾಗೆ ನಿಂತ್ಕೊಂಡೇ ಇರ್ತಾಳೆ. ಆಗ ಹೊರತು ಶಾರದಳಿಗೆ ಅರ್ಥವಾಗುವುದಿಲ್ಲ ತಾನು ಮಾಡ್ತಾ ಇರುವ ತಪ್ಪೇನು ಎಂದು. ಇನ್ನು Anamika ತನ್ನ ರೂಮಿನೊಳಗೆ ಹೋಗ್ತಾಳೆ. ಅಮೃತ ಕ್ಲೀನ್ ಮಾಡಿ ಹೊರಗೆ ಹೊರಟು ಹೋಗುತ್ತಾಳೆ. ಹೇಳು ಶಾರದಾ, ಇಬ್ರು ಸೊಸೆಂದ್ರು ಒಳ್ಳೆಯರೇ ಎಂದು ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಇಬ್ಬರು ಸೊಸೆಯಂದಿರು, ಅತ್ತೆ ನಿಜ ಹೇಳ್ತಾ ಇದ್ದೀನಿ, ಅಮೃತ ಅಕ್ಕ ನೀನು ಬಹಳ ಗ್ರೇಟು. ನೀನು ಕೆಲಸವನ್ನೆಲ್ಲ ಎಷ್ಟು ತೊಂದರೆ ಇಲ್ಲದೆ ಆರಾಮಾಗಿ ಮಾಡ್ತಾ ಇದೆಯೋ ಈಗ ನಾನು ಅರ್ಥವಾಗ್ತಾ ಇದೆ. ನಾನು ನಿನ್ನನ್ನ ಮನಸಾರೆ ಅಕ್ಕನಾಗಿ ಭಾವಿಸ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ಮಾಧವರಾವ್ನ ರಾಜಯ್ಯನನ್ನು ಕರೆದುಕೊಂಡು ಮನೆಗೆ ಬರ್ತಾನೆ. ಆಗ ಶಾರದಾ ಅವ್ರಿಗೆ ಕೈ ಮುಗಿಯುತ್ತಾಳೆ. ಅಮೃತ, Anamika ನಿಜವಾಗಿಯೂ ನಿನ್ಗೆ ತಂಗಿ ಆಗ್ತಾಳೆ, ನೀವಿಬ್ಬರು ಅವಳಿ ಜವಳಿಗಳು ಎಂದು ನಡೆದಿದ್ದೆಲ್ಲವನ್ನು ವಿವರಿಸುತ್ತಾನೆ ಮಾಧವರಾವ್. Anamika ಅಮೃತ ಇಬ್ಬರು ಸಂತೋಷದಿಂದ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುತ್ತಾರೆ. ನನ್ನನ್ನು ಕ್ಷಮಿಸು ದೊಡ್ಡ ಸೊಸೆ, ದುಡ್ಡಿಲ್ಲದ ಕಾರಣದಿಂದ ನಿನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರ್ದೆ ಹೋದೆ. ಆದ್ರೆ ನೀನು ಉತ್ತಮ ಸೊಸೆ. ನಾನು ಎಷ್ಟು ಕೆಲಸ ಹೇಳಿದ್ರು ನೀನು ಕೋಪ ಮಾಡ್ಕೋತಾ ಇರ್ಲಿಲ್ಲ. ನಾನೆಷ್ಟು ಬೈದ್ರು ಪದೇ ಪದೇ ಅತ್ತೆ ನೀವೇನಾದ್ರೂ ತಿಂತೀರಾ, ಅತ್ತೆ ಟೀ ಕುಡಿತೀರಾ, ಅತ್ತೆ ಏನ್ ಟಿಫಿನ್ ಮಾಡು ಅಂತಂತೀರಾ ಅಂತ ಕೇಳ್ತಾನೆ ಇರ್ತೀಯ. ಇನ್ನು ಮೇಲಿಂದ ನಾವಿಬ್ಬರು ಎಲ್ಲ ಕೆಲ್ಸನೂ ಶೇರ್ ಮಾಡ್ಕೊಂಡು ಮಾಡ್ತೀವಿ ಅತ್ತೆ ಎಂದು ಹೇಳಿ ಆ ದಿನದಿಂದ ಇಬ್ಬರು ಸೊಸೆಯಂದರು ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾರೆ. ಕಲಿತು ಬೆರೆತು ಅಕ್ಕ ತಂಗಿಯರ ಹಾಗೆ ಇರ್ತಾರೆ. ಅಕ್ಕ ತಂಗಿಯರ ಹಾಗೆ ಅಂತ ಇರೋದಂದ್ರೇನು, ಅವರಿಬ್ಬರು ನಿಜವಾದ ಅಕ್ಕ ತಂಗಿಯರೇ. ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.